Audio Jungle.
Gadag ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಕನಕದಾಸ ಜಯಂತಿ ಹಾಗೂ ಮಾಸದ ಮಾತು ಕಾರ್ಯಕ್ರಮ. ಕನ್ನಡ ದಾಸ ಪರಂಪರೆಯಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ದಾಸರಲ್ಲಿ ಕನಕದಾಸರು ಶ್ರೇಷ್ಠರು. ಸಮ ಸಮಾಜ ನಿರ್ಮಾಣದ ಹರಿಕಾರರು. ಕನ್ನಡ ಭಾಷೆಯ ಪ್ರಸಿದ್ಧ ಕೀರ್ತನಕಾರರು. ಕರ್ನಾಟಕ ಕೀರ್ತನ ಸಾಹಿತ್ಯದ ಅಶ್ವಿನಿ ದೇವತೆ ಎಂದು ಕನಕದಾಸರನ್ನು ಬಣ್ಣಿಸಲಾಗಿದೆ ಎಂದು ಲಕ್ಷ್ಮೇಶ್ವರ ತಾಲೂಕಾ ಪದವಿಪೂರ್ವ ಉಪನ್ಯಾಸಕರ ಸಂಘದ ಅಧ್ಯಕ್ಷ ಮಂಜುನಾಥ್ ಕೊಕ್ಕರಗುಂದಿ ಅಭಿಪ್ರಾಯಪಟ್ಟರು. ಅವರು ತಾಲೂಕ ಕನ್ನಡ ಸಾಹಿತ್ಯ ಪರಿಷತ್ ಹಮ್ಮಿಕೊಂಡಿದ್ದ ಕನಕದಾಸ ಜಯಂತಿ ಹಾಗೂ ಮಾಸದ ಮಾತು ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಮಾತನಾಡಿದರು. ಮುತ್ತು ಸಾವಿರ ಕುರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪ್ರಾಸ್ತಾವಿಕವಾಗಿ ಕಸಾಪ ತಾಲೂಕಾ ಅಧ್ಯಕ್ಷ ಈಶ್ವರ್ ಮೆಡ್ಲೇರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಯರಗುಪ್ಪಿ, ಶ್ರೀಕಾಂತ ಬಾಲ್ಯಹೊಸೂರು, ಎಸ್ವಿ ಹೂಗಾರ್, ಚಂದ್ರಶೇಖರ್ ವಡ್ಕ, ಅಣ್ಣವರ್, ಎನ್ವಿ ಹೇಮಗಿರಿ ಮಠ, ಪಿಎಚ್ ಕೊಂಡಾ ಬಿಂಗಿ, ಎಚ್ಡಿ ನಿಂಗರೆಡ್ಡಿ ಸೇರಿದಂತೆ ಮುಂತಾದವರಿದ್ದರು. ನಾಗರಾಜ್ ಮಜ್ಜಿಗುಡ್ಡದ ಸ್ವಾಗತಿಸಿದರು. ಮಂಜುನಾಥ ಚಾಕಲದ್ದಿ ನಿರೂಪಿಸಿದರು. ಉಮೇಶ್ ನೇಕಾರ್ ವಂದಿಸಿದರು. ವರದಿ ಸೋಮಣ್ಣ ಯತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್, ಗದಗ್.
ಕನಕನಿಲ್ಲದ ಬದುಕು ನನಗೆ ಬದುಕಿಲ್ಲ ಅಂಥೇಳ್ಬಿಟ್ಟು ತನ್ನ ಭಕ್ತ ಶ್ರೇಷ್ಠ ಇದ್ದ ಕಡೆ ತಿರುಗಿ ಗೋಡೆಯನ್ನು ಒಡೆದು ಅವರಿಗೆ ದರ್ಶನ ಮಾಡಿರ್ತಕ್ಕಂಥದ್ದು ಸಾಕ್ಷಿ ಇವತ್ತು ಕೂಡ ಕೃಷ್ಣ ಮಠದಲ್ಲಿ ಕನಕನ ಕಿಂಡಿ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ನಾವು ಕಾಣ್ತೀವಿ. ಇವತ್ತ ಭೂಮಿಯ ಮೇಲೆ ಯಾರಿಗಾದರೂ ಕೃಷ್ಣ ಪರಮಾತ್ಮ ತನ್ನ ಏನು ಸ್ವರೂಪವನ್ನು ತೋರಿಸಿರ್ತಕ್ಕಂಥದ್ದು ಯಾರ್ಯಾರು ಇದ್ರೆ ಅದು ಕನಕದಾಸರಿಗೆ ಅನ್ನುವಂಥ ಮಾತನ್ನ ಹೇಳಿಕ್ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ಆ ಭಗವಂತ ಒಂದ್ಸಾರಿ ತಿರುಪತಿಗೆ ಬರ್ಲಿಕ್ಕೆ ಆಹ್ವಾನ ಮಾಡ್ತಾನೆ.